ಆಳಂದ ಪಟ್ಟಣದ ಶ್ರೀರಾಮ್ ಮಾರ್ಕೆಟ್ನಲ್ಲಿ ನಿರ್ಮಾಣ ಹಂತದಲ್ಲಿರುವ ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆ ಹದಗೆಟ್ಟು ಹೋಗಿದೆ ಎಂದು ಬಿಜೆಪಿ ಮುಖಂಡ ತಾನಾಜಿ ಟಿ ಸೂರ್ಯವಂಶಿ ಆರೋಪಿಸಿದ್ದಾರೆ. ನಿರ್ಮಾಣ ಹಂತದಲ್ಲಿರುವ ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆ ಹಾಳಾಗಿ ಹೋಗಿದ್ದು, ಅದು ಕುಡುಕರ ಅಡ್ಡೆಯಾಗಿ ಪರಿವರ್ತನೆಯಾಗಿದೆ. ಕುಡಿದ ಬಾಟಲ್ಗಳು ಮತ್ತು ರಾತ್ರಿ ಹೊತ್ತಿನಲ್ಲಿ ಅನೈತಿಕ ಚಟುವಟಿಕೆ ಕೇಂದ್ರವಾಗುತ್ತಿದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಬಡವರ ಹೊಟ್ಟೆ ತುಂಬಲು ಈ ಕ್ಯಾಂಟೀನ್ ನಿರ್ಮಿಸುತ್ತಿದ್ದು, ಕೂಡಲೇ ಅನೈತಿಕ ಚಟುವಟಿಕೆಗೆ ತಡೆಗಟ್ಟಿ ಪುಂಡ ಪೋಖ್ರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಅವ್ಯವಸ್ಥೆಯ ಆಗರವಾದ ಇಂದಿರಾ ಕ್ಯಾಂಟೀನ್ ಸಮಸ್ಯೆಯನ್ನ ಬಗೆಹರಿಸಿ ಬಡವರ ಹೊಟ್ಟೆ ತುಂಬಿಸುವ ಕೆಲಸ ಮಾಡುತ್ತಾರಾ ಎಂದು ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಸಂತೋಷ್ ಪೂಜಾರಿ ಜೊತೆ ಮಹೇಂದ್ರ ಕ್ಷೀರಸಾಗರ್, ಆಳಂದ.
ಆಳಂದ್ನಲ್ಲಿ ಏನು ಶ್ರೀರಾಮ್ ಮಾರುಕಟ್ಟೆಯಲ್ಲಿ ಏನು ಇಂದಿರಾ ಕ್ಯಾಂಟೀನ್ ನಿರ್ಮಾಣವಾಗುತ್ತಿದೆ. ಆ ನಿರ್ಮಾಣ ಕ್ಯಾಂಟೀನ್ದಲ್ಲಿ ಏನು ಶರಾಯಿ ಕುಡ್ದು ಆಯಿತು, ವೇಶ್ಯಾವಾಟಿಕೆ ಈ ಪ್ರಕಾರ ಮಾಡುತ್ತಿರುವುದರಿಂದ ನಾನು ಈಗಾಗಲೇ ಮೊಬೈಲ್ ಮುಖಾಂತರ ಅದು ಎಲ್ಲ ಅಧಿಕಾರಿಗಳಿಗೆ ಅವರಿಗೆ ದೂರನ್ನು ಸಲ್ಲಿಸಿದ್ದೆ. ಅದೇ ಅಂಗವಾಗಿ ನಮ್ಮದು Kalyan karnataka ಚಾನಲ್ದವರು ಬಂದು ನನಗೆ ಕೇಳಿದ್ರು, ಏನದ ಏನಿಲ್ಲ. ನಾನು ಅವ್ರಿಗೆ ಹೇಳ್ತೀನಿ, ಸರ್ಕಾರದ ಏನು ಇಂದಿರಾ ಕ್ಯಾಂಟೀನ್ ಈಗ ಬಡವರಿಗೆ ಊಟದ ಸಲಕ ನಾಷ್ಟದ ಸಲಕ 5-10 ರೂಪಾಯಿದಾಗ ಆಗ್ತದಂತ ಈ ಉದ್ದೇಶದಿಂದ ಇವತ್ತು ಇಲ್ಲಿ ಒಂದು ಆಳಂದ ಶ್ರೀರಾಮ್ ಮಾರುಕಟ್ಟೆಯಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ನಿರ್ಮಾಣವಾಗುತ್ತಿತ್ತು. ಆದರೆ ಅದು ಒಳ್ಳೆಯ ಉದ್ದೇಶ ಇತ್ತು. ಆದ್ರೂ ಏನದಲ್ಲ, ಅದರದ ದುರುಪಯೋಗ ಆಗಿ ಇಲ್ಲಿದೆ ಮಾರುಕಟ್ಟೆಯಲ್ಲಿ ಇರುವಂಥ ಇವತ್ತು ಅನೇಕ ಕಾಯಿಪಲ್ಯ ಮಾರಾಟಗಾರರು ಆಯಿತು, ಹಮಾಲರು ಎಲ್ಲ ಈ ಇಂದಿರಾ ಕ್ಯಾಂಟೀನ್ದಲ್ಲೇ ಬಂದು ಚರಾಯಿ ಕುಡ್ದು ಎಲ್ಲ ಏನಾದ್ರು ಹೊಲಸು ಮಾಡ್ತಿದ್ದಾರೆ. ಅದಕ್ಕಾಗಿ ನಂದು ಇದು ಯಾಕಂದರೆ ಇಂಥ ಒಂದು ಒಳ್ಳೆಯ ಉಪಯೋಗ ಬೀಳಂಥ ಬಿಲ್ಡಿಂಗಕ್ಕೆ ಏನಾದ್ರು ಈ ಪ್ರಕಾರ ಹೊಲಸು ವ್ಯವಸ್ಥೆ ಹೊಲಸು ಮಾಡ್ತಿರೋದರಿಂದ ನಾನು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ. ಮತ್ತು ಈ ಥರ ಮಾಡುವಂಥ ಜನರ ಮೇಲೆ ಕಠಿಣವಾಗಿ ಶಿಕ್ಷೆ ಕ್ರಮ ಕೈಗೊಳ್ಬೇಕಂದು ಈ ಮುಖಾಂತರ ಮತ್ತು ಚಾನೆಲ್ ಮುಖಾಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿನೂ ಮಾಡ್ಕೋತೀನಿ.